ಇನ್ನು ನಾಡಿನಾದ್ಯಂತ ಆಯುಧ ಪೂಜೆಯ ಸಂಭ್ರಮ ಬಹಳ ಜೋರಾಗಿದೆ. ಬೆಂಗಳೂರಿನಲ್ಲಿ ಆಯುಧ ಪೂಜೆಯ ಸಂಭ್ರಮ ಅಂತೂ ಸಿಕ್ಕಾಪಟ್ಟೆ ಜೋರಿದೆ. ಸರ್ಕಲ್ ಮಾರಮ್ಮ ದೇವಸ್ಥಾನದ ಮುಂದೆ ವಾಹನಗಳಿಗೆ ಪೂಜೆ ಸಲ್ಲಿಕೆ ಆಗ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಸಾಲುಗಟ್ಟಿ ವಾಹನಗಳು ನಿಂತಿದೆ. ವಾಹನವನ್ನ ಸ್ವಚ್ಛಗೊಳಿಸಿ ಹೂವಿನಿಂದ ಅಲಂಕಾರ ಮಾಡಿ ಪೂಜೆ ಮಾಡಿಸ್ತಾ ಇದ್ದಾರೆ. ದೇವಸ್ಥಾನದ ಎದುರು ಸಾಲುಗಟ್ಟಿ ವಾಹನಗಳು ನಿಂತಿದೆ. ಮುಂಜಾನೆಯಿಂದಲೇ ದೇವಸ್ಥಾನದಲ್ಲಿ ವಾಹನಗಳಿಗೆ ಪೂಜೆ ಸಲ್ಲಿಕೆ ಆಗ್ತಾ ಇದೆ. ಬೈಕ್ಗಳನ್ನ, ಕಾರು, ಆಟೋಗಳನ್ನ ತಂದು ವಿಶೇಷ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ ಬೆಂಗಳೂರಿನ ಜನ. ಬೆಂಗಳೂರಿನ ಬಹುತೇಕ ದೇವಸ್ಥಾನಗಳಲ್ಲಿ ವಾಹನಗಳಿಗೆ ಪೂಜೆ ಮಾಡಿಸಲಾಗ್ತಾ ಇದೆ. ಸರ್ಕಲ್ ಮಾರಮ್ಮ ದೇವಸ್ಥಾನದಲ್ಲೂ ಕೂಡ ವಿಶೇಷವಾದ ಪೂಜೆ ನಡೆದಿದೆ. ಬೆಲೆ ಏರಿಕೆಯ ನಡುವೆ ದಸರಾ ಹಬ್ಬದ ಖರೀದಿ ಭರಾಟೆ ಕೂಡ ಜೋರಾಗಿದೆ. ಹಬ್ಬ ಬಂತು ಅಂದ್ರೆ ಸಾಕು, ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರುತ್ತೆ. ಆದ್ರೂ ಹಬ್ಬದ ಸಂಭ್ರಮದಲ್ಲಿರುವಂತಹ ಜನ ಖರೀದಿಯಲ್ಲಿ ಬ್ಯುಸಿ ಆಗ್ತಾರೆ. ಈ ಬಾರಿಯೂ ಕೂಡ ಹಾಗೆ ದಸರಾ ಹಬ್ಬದ ಸಂಭ್ರಮ, ಬೆಲೆ ಏರಿಕೆಯ ಬಿಸಿ ತಟ್ತಾ ಇದೆ. ಅದರ ಮಧ್ಯೆಯೂ ಜನ ಖರೀದಿಯಲ್ಲಿ ಹೇಗೆ ಬ್ಯುಸಿ ಆಗಿದ್ದಾರೆ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಕೆಆರ್ ಮಾರ್ಕೆಟ್ನಲ್ಲಿ ಜನಜಂಗುಳಿ, ಮಾರ್ಕೆಟ್ ಸುತ್ತಲಿನ ರಸ್ತೆಗಳಲ್ಲಿ ಟ್ರಾಫಿಕ್ ಜಾಮ್ ಆಗಿದೆ. ಹಬ್ಬದ ಸಾಮಗ್ರಿಗಳನ್ನ ಖರೀದಿ ಮಾಡೋದಕ್ಕೆ ಅಂತ ಗ್ರಾಹಕರು ಮುಗಿಬಿದ್ದಿದ್ದಾರೆ.
ಈ ಸಲ ಹೂವು ರೇಟು ತುಂಬ ವಿಪರೀತ ಕಮ್ಮಿ ಇದೆ ಮೇಡಮ್. ಯಾಕೆ ಅಂದರೆ ಹೂವು ತುಂಬ ಲೋಡ್ ಜಾಸ್ತಿ ಬಂದಿದೆ, ಸರಕು ಮಳೆ ಇಲ್ಲ, ಹೂವು ತುಂಬ ಜಾಸ್ತಿ ಬಂದಿರೋದ್ರಿಂದ ಹೂವು ಸಾಮಂತಿಗೆ ದಿನ ಬಂದು ಸಾಮಂತಿಗೆ ಎಲ್ಲ ನೂರು, ನೂರಿಪ್ಪತ್ತು, ನೂರೈವತ್ತು, ವೈಟ್ ಸಾಮಂತಿಗೆ ಬಂದು ಮುನ್ನೂರು ರೂಪಾಯಿ, ಆಮೇಲೆ ರೋಸ್ ಬಂದು ನಾನ್ನೂರು ರೂಪಾಯಿ ಇತ್ತು, ಚೆಂಡು ಹೂವು ಐವತ್ತು ರೂಪಾಯಿ, ಅರವತ್ತು ರೂಪಾಯಿ. ಹೂವು ದಸರಾ ಹಬ್ಬ ಅಂದರೆ ವಿಪರೀತ ರೇಟ್. ಯಾಕೆ ಅಂದರೆ ಪ್ರತಿಯೊಂದು ಮನೆಯಲ್ಲೂ ಒಂದು ಗಾಡಿ, ಒಂದು ಸೈಕಲ್ಲು, ಒಂದು ಫ್ಯಾಕ್ಟ್ರಿ ಪೂಜೆ, ಅದಕ್ಕೆ ಅಂದ್ಬಿಟ್ಟು ತುಂಬ ಜನ ಬರೋದು, ಅದರಿಂದ ರೇಟ್ ಇರೋದು. ಈ ವರ್ಷನೇ ತುಂಬ ರೇಟ್ ಕಮ್ಮಿ ಇದೆ. ಎಲ್ಲ ಜನನೂ ಬಂದು ಇವತ್ತು ಸಾ ಇದು ಮಾಡ್ಕೊಂಡು ಐಟಮ್ಗಳನ್ನ ತಗೋಬೋಯ್ತಾ ಇದ್ದಾರೆ. ಇವತ್ತು ದಸರಾ ಹಬ್ಬ ಇರೋದ್ರಿಂದ, ನಾಳೆ ಆ ಇದು ವಿಜಯದಶಮಿ ಇರೋದ್ರಿಂದ ಹೂದು ಎಲ್ಲ ಪ್ರತಿಯೊಂದು ದೇವಸ್ಥಾನದ ಅಲಂಕಾರಕ್ಕೆ ಹೂವು ತೊಗೊಂತಾರೆ ಅಂದ್ಬಿಟ್ಟು ನಾಳೆಗೆ ಒಂದು ಸ್ವಲ್ಪ ಡಿಮ್ಯಾಂಡ್ ಇದೆ ಮೇಡಮ್.
ಮಲ್ಲಿಗೆ ಒಂದು ಕುಚ್ಚು ಆರುನೂರು ರೂಪಾಯಿ ಏಳ್ನೂರು ರೂಪಾಯಿ ಹೋಯ್ತದೆ. ಶಾಮಂತಿಗೆ ಐನೂರು ರೂಪಾಯಿ ಆರುನೂರು ರೂಪಾಯಿ ಹೋಯ್ತದೆ. ಇವಾಗ ಆಲ್ರೆಡಿ ನಾನ್ನೂರು ರೂಪಾಯಿ ಹೋಯ್ತಾರೆ. ಅದು ಇವಾಗ ಆರುನೂರು ರೂಪಾಯಿ ಹೇಳಿ ನಾನ್ನೂರು ರೂಪಾಯಿ ನಾನ್ನೂರೈವತ್ತು ರೂಪಾಯಿ ಹಾಕ್ತಾಯಿದ್ದೀವಿ. ಜನ ಕಡಿಮೆ ಆಗಿಲ್ಲ, ಬಡ್ಜೆಟ್ ಕಡಿಮೆ ಆಗಿದೆ ಎಲ್ಲರ ಹತ್ರನೂ. ಆ ಥರ ಇವಾಗ ವ್ಯಾಪಾರ ಆಗ್ತಾಯಿದೆ.
ಶಾಮಂತಿಗೆ ಹೂವು ಬಂದ್ಬಿಟ್ಟು ಮುನ್ನೂರೈವತ್ತು ನಾನ್ನೂರು ರೂಪಾಯಿ, ಬರೀ ಇನ್ನೂರು ರೂಪಾಯಿ ಕುಚ್ಚಾಕ್ತಾಯಿದ್ದೀವಿ. ಮಲ್ಲಿಗೆ ಮೊಗ್ಗು ಸಾವಿರದ ಇನ್ನೂರು ರೂಪಾಯಿ, ಸಾವಿರ ರೂಪಾಯಿ, ಬರೀ ಅರವತ್ತು ಐವತ್ತು ರೂಪಾಯಿ ಹಾಕ್ತಾಯಿದ್ದೀವಿ. ಕಲ್ಕತ್ತಾ ಬಂದು ಒಂದು ಆರು ಆರುನೂರು ರೂಪಾಯಿ ಐನೂರು ರೂಪಾಯಿ ಕೆ ಜಿ, ಬರೀ ಐವತ್ತು ಅರವತ್ತು ಹಾಕ್ತಾಯಿದ್ದೀವಿ. ಏನು ಮಾಡೋದು ಹೇಳ್ರಿ? ಜನ ಇದ್ದಾರೆ, ವ್ಯಾಪಾರ ಇಲ್ಲರ.
ಇದು Asianet news network ಪ್ರಸ್ತುತಿ.